ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿಮಗೆ ಎಲ್ಲರಿಗೂ ಸಹ ಗೊತ್ತಿರುವಂಥದ್ದು, ಈಗ ಮಂಗಳವಾರ 29ನೇ ತಾರೀಕು ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ವರ್ಷಕ್ಕೊಮ್ಮೆ ಬರುವಂಥ ಪಂಚಮಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆಯೇ ಈ ಒಂದು ಪೂಜಾ ಸಮಯ ಯಾವಾಗಪ್ಪ ಅಂತಂದರೆ, ನಾಗರ ಪಂಚಮಿಯ ಶುಭ ಮುಹೂರ್ತ ಬೆಳಿಗ್ಗೆ 6:09ರಿಂದ 8:48ವರೆಗೆ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾಗರಕಟ್ಟೆ ಪೂಜೆ ಮಾಡಿಕೊಳ್ಳೋದು ತುಂಬ ಶುಭ ಫಲ ಕೊಡುವಂಥದ್ದು. ಅದರ ಜೊತೆಯಲ್ಲಿ ಉಪವಾಸದ ನಿಯಮಗಳು ಅಂತ ಬಂದಾಗ ಆದಷ್ಟು ನಾವು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಅವತ್ತಿನ ದಿವಸ ಮನೆಯಲ್ಲಿ ಹಂಚಿಡೋದಾಗಲಿ ಅಥವಾ ಡೀಪ್ ಫ್ರೈ ಮಾಡುವಂಥದ್ದಾಗಲಿ ಯಾವುದನ್ನು ಕೂಡ ನಾವು ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಬೇಯಿಸಿರುವಂಥ ಆಹಾರವನ್ನು ನಾವು ತೆಗೆದುಕೊಳ್ಳುವುದು ಒಳ್ಳೆಯದು. ಅನ್ನವನ್ನು ಸೇವನೆ ಮಾಡಬೇಡಿ. ಮನೆಯಲ್ಲಿ ಆದಷ್ಟು ಮಡಿಯಿಂದ ಇರಬೇಕು. ಮದ್ಯಪಾನ ಮಾಡಬಾರ್ದು, ಮಾಂಸಾಹಾರ ಸೇವನೆ ಮಾಡಬಾರ್ದು, ಹಾಗೆಯೇ ಕೆಟ್ಟ ಮಾತುಗಳನ್ನು ಸಹ ನಾವು ಆಡೋದಕ್ಕೆ ಹೋಗಬಾರ್ದು. ಇದಿಷ್ಟು ನಾವು ನಾಗರ ಪಂಚಮಿಯಲ್ಲಿ ಪಾಲಿಸಬೇಕಾಗಿರುವಂಥ ನಿಯಮಗಳು. ಇನ್ನು ನಾಗರ ಪಂಚಮಿ ಹಬ್ಬದ ಪೂಜೆಯ ಸಂಪೂರ್ಣ ವಿಧಾನ, ಉಪವಾಸದ ನಿಯಮಗಳು ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ನನ್ನ ಸ್ಮಿತಾ ಮ್ಯಾಜಿಕ್ ಹ್ಯಾಂಡ್ಸ್ ಚಾನಲ್ನಲ್ಲಿ ಸಂಪೂರ್ಣ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋ ನೋಡಿ, ನಿಮಗೆ ಸಂಪೂರ್ಣ ಒಂದು ಉಪಯುಕ್ತವಾದ ಮಾಹಿತಿಗಳು ಸಿಗ್ತಾ ಹೋಗ್ತವೆ. Thank you.